ಡೈಲಿ ಎಷ್ಟು ವ್ಯಾಪಾರ ಮಾಡ್ತೀರಾ?
ಕೊಡ್ತೀನಿ. ಡೈಲಿ ಒಂದು 20,000 ರೂಪಾಯಿ, 30,000 ರೂಪಾಯಿ, 45,000 ರೂಪಾಯಿ, ಒಂದು 50,000 ರೂಪಾಯಿವರೆಗೂ ವ್ಯಾಪಾರ ಆಗುತ್ತೆ.
ಡೈಲಿ 50,000.
ಆಗುತ್ತೆ. ಎಷ್ಟಾಗುತ್ತೆ? ಒಂದು 30 ದಿನಕ್ಕೆ ಒಂದು 2 Lakh ರೂಪಾಯಿ ಆಗುತ್ತೆ.
2 Lakh ರೂಪಾಯಿ.
100 ರೂಪಾಯಿಗೆ 3 ಕೆಜಿ, 100 ರೂಪಾಯಿಗೆ 3 ಕೆಜಿ, 100 ರೂಪಾಯಿಗೆ 3 ಕೆಜಿ ಈರುಳ್ಳಿ, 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 ದಪ್ಪ ಈರುಳ್ಳಿ 100 ರೂಪಾಯಿಗೆ 3 ಕೆಜಿ, 3 ಕೆಜಿ, 3 ಕೆಜಿ. ಬರ್ರಿ ಬರ್ರಿ ಬರ್ರಿ. ತರಕಾರಿ ತರಕಾರಿ ತರಕಾರಿ.
ಸ್ನೇಹಿತರೆ, ಇಲ್ಲಿ ಯಾರೋ ಒಬ್ರು ಮಾರುತಿ ವ್ಯಾನ್ನಲ್ಲಿ ಈರುಳ್ಳಿ ಮಾರ್ತಾ ಇದ್ದಾರೆ. ಒಂಚೂರು ಆಫ್ ಮಾಡಪ್ಪ ಇದನ್ನ.
ಮಾರ್ಕೆಟ್.
ಯಾವ ಊರ್ನವ್ರು ನೀವು?
ನಾವು ಹೊಸಪುರ.
ಹೊಸಪುರ. ಏನೇನು ಮಾರ್ತಿದ್ದೀರಾ?
ಎಲ್ಲ ತರಕಾರಿನೂ ಮಾರ್ತೀವಿ,
ಎಲ್ಲ ತರಕಾರಿ ಅಂದರೆ
ಎಲ್ಲ ಬೆಳಿತೀವಿ, ಎಲ್ಲ ತರಕಾರಿ, ಅಡ್ಲಕಾಯಿ, ಹೀರೆಕಾಯಿ, ಸೋರೆಕಾಯಿ, ಹುಳ್ಳಿಕಾಯಿ, ಎಲ್ಲ ರೀತಿಯ ತರಕಾರಿ.
ತೋರ್ಸ್ ಬನ್ನಿ ನೋಡೋಣ. ಸ್ನೇಹಿತರೆ, ಒಂದು ಕಾಲದಲ್ಲಿ ಹಳ್ಳಿಯಿಂದ ತರಕಾರಿನ ಮಾರುಕಟ್ಟೆಗೆ ತಗೊಂಡೋಗಿ ಸಿಟಿಗೆ ಮಾರ್ತಾ ಇದ್ರು. ಸಿಟಿಯಿಂದ ಇವತ್ತು ಹಳ್ಳಿಗೆ ತಗೊಂಬಂದು ತರಕಾರಿ ಮಾರ್ತಾ ಇದ್ದಾರೆ. ಎಂಥ ಸ್ಥಿತಿ ಬಂತು ನೋಡಿ. ತಮ್ಮ ಹೆಸರು?
ಸೈಯದ್ ಪೀರ್ ಅಂತೇಳಿ.
ಸೈಯದ್ ಪೀರು. ಹಾಂ,
ನಮ್ಮೂರು ಹೊಸಪುರ ಒಂದು ಗ್ರಾಮ. ಎಲ್ಲ ತರಕಾರಿನೂ ನಾನೇ ಬೆಳಿತೀನಿ, ತೊಗೊಂಡು ಬರ್ತೀನಿ. ಎಲ್ಲ ಹಳ್ಳಹಳ್ಳಿಗೂ ಎಲ್ಲ ಮನೆಗಳಿಗೂ ಕೊಡ್ತೀನಿ. ಎಲ್ಲ ಯಾರಿಗೋ ಬೇಕಾದವ್ರಿಗೂ ಮನೆಗೆ ಫೋನ್ ಮಾಡಿದರೆ ಅವ್ರ ಮನೆಗೂ ಸಹ ತಲುಪಿಸ್ತೀನಿ. ಎಲ್ಲ ಕ್ಲೀನಾಗಿ ಅವ್ರಿಗೇನು ಬೇಕು, ಯಾವ ತರಕಾರಿ ಬೇಕು, ಸೊಪ್ಪು ಬೇಕು, ಏನೇನು ಬೇಕು ಎಲ್ಲ ತರಕಾರಿನೂ ಮನೆ ಮನೆಗೆ ಹೋಗಿ ಕೊಟ್ಟು ಬರ್ತೀನಿ.
ಫೋನ್ ಮಾಡಿದ್ರೆ ನೀವು ಅವ್ರಿಗೆ ತರಕಾರಿ ತಗೊಂಡೋಗಿ ಕೊಡ್ತೀರಾ?
ತಗೊಂಡೋಗಿ ಕೊಡ್ತೀನಿ, ತಲುಪಿಸ್ಕೊಡ್ತೀವಿ. ಅವ್ರಿಗೆ ಏನೇನು ಬೇಕು ಎಲ್ಲನೂ ತಲುಪಿಸ್ತೀವಿ. ಇದೇ ಅಲ್ಲ, ಎಣ್ಣೆ, ಅಂಗಡಿ ಎಣ್ಣೆ, ಎಲ್ಲ ತರಕಾರಿ, ದಿನಸಿ, ಬೇಳೆಕಾಳು, ಕಾಳು ಕಡ್ಡಿ ಎಲ್ಲವೂ ಸಹ ಮನೆಗೆ ಪ್ಯಾಕ್ ಮಾಡಿಬಿಟ್ಟು ತಗೊಂಡೋಗಿ ಮನೆಗೆ ಕೊಡ್ತೀವಿ. ಅವ್ರು ಏನೇನು ಆರ್ಡ್ರ್.
ನಿಮ್ದೊಂಥರ ಆನ್ಲೈನ್ Business ಹಾಗಾದರೆ.
ಹಾಂ, ಹೌದು ಹೌದು ಹೌದು.
ಹಾಂ, ನೀವೇನೇನು ಬೆಳೆದಿದ್ದೀರಾ?
ನಾವು ಎಲ್ಲ ತಳಿತೀವಿ. ಸೌತೆಕಾಯಿ, ಆಮೇಲೆ ಬೆಂಡೆಕಾಯಿ, ಅಡ್ಲಕಾಯಿ, ಮೂಲಂಗಿ, ಹಸಿರು ಮೆಣಸಿನ್ಕಾಯಿ, ಆಲೂಗೆಡ್ಡೆ, ಕೊತ್ತಂಬರಿ ಸೊಪ್ಪು.
ಹ್ಞೂ ಎಂತಕ್ಕೆ ನಿಮಗೆ ಈ ಥರ ತರಕಾರಿ ಮಾರಬೇಕು ಅಂತ ಅನ್ನಿಸ್ತು?
ನಾನು ಮುಂಚೆಯಿಂದ ಎಲ್ಲ ಬರೀ ಸೊಪ್ಪು ಅದು ಇದು ಎಲ್ಲ ಬೆಳೀತಾಯಿದ್ದೆ. ಈಗ ಏನು ಮಾಡಿದೆ, ಎಲ್ಲ ತರಕಾರಿನೂ ಬೆಳೆದು ಎಲ್ಲ ಜನಗಳಿಗೂ ತಲುಪಿಸೋಣ ಅಂತೇಳಿ ತಲುಪಿಸ್ತಾ ಇದ್ದೀನಿ. ನಮ್ಮದೊಂದು 10 ಎಕರೆ ಜಮೀನಿದೆ, ಎಲ್ಲದರೊಳಗೆ ಬೋರ್ಗಳಿದೆ, ಕುರಿ ಮೇಕೆ ಎಲ್ಲ ಇದೆ. ಅದ್ರ ಗೊಬ್ಬರ ಹಾಕಿ ಎಲ್ಲ ಮಾಡಿ ಬೆಳೆದು ತಂದು ಎಲ್ಲ ಹಳ್ಳಿಗೂ ತಲುಪಿಸ್ತಾ ಇದ್ದೀನಿ.
ಯಾವ ಯಾವ ಊರಿಗೆ ಹೋಗ್ತೀರಾ?
ಎಲ್ಲ ಹಳ್ಳಿಗೂ ಹೋಗ್ತಾಯಿದ್ದೀನಿ.
ಎಲ್ಲ ಹಳ್ಳಿ ಅಂದರೆ
ಅಮೃತೂರು ಹೋಬಳಿ ಫುಲ್ ಹೋಗ್ತೀನಿ, ಕುಣಿಗಲ್ ತಾಲೂಕೆಲ್ಲ ಹೋಗ್ತೀನಿ, ಮಾರುಕಟ್ಟೆಗೆಲ್ಲ ಆತಾತ ಸುತ್ತ ಹಳ್ಳಿಗಳೆಲ್ಲ ಎಲ್ಲ ಹಳ್ಳಿಗಳಿಗೂ ತಗೊಂಡೋಗಿ ತಲುಪಿಸ್ತೀನಿ. ಯಾರೇ ಫೋನ್ ಮಾಡಿದರೂ ಅವ್ರಿಗೆ ತಗೊಂಡೋಗಿ ಕೊಡ್ತೀನಿ.
ಡೈಲಿ ಎಷ್ಟು ವ್ಯಾಪಾರ ಮಾಡ್ತೀರಾ?
ಡೈಲಿ ಒಂದು 20,000 ರೂಪಾಯಿ, 30,000 ರೂಪಾಯಿ, 45,000 ರೂಪಾಯಿ, ಒಂದು 50,000 ರೂಪಾಯಿವರೆಗೂ ವ್ಯಾಪಾರ ಆಗುತ್ತೆ.
ಡೈಲಿ 50,000.
ಆಗುತ್ತೆ.
ಎಷ್ಟು ಉಳೀತದೆ?
ಉಳೀತದೆ. 10,000 ರೂಪಾಯಿಗೆ 10,000 ರೂಪಾಯಿ ವ್ಯಾಪಾರ ಮಾಡಿದ್ರೆ 1,000 ರೂಪಾಯಿ ಉಳಿಯುತ್ತೆ.
ಒಟ್ಟಿನಲ್ಲಿ ಡೈಲಿ 50,000 ವ್ಯಾಪಾರ ಮಾಡ್ತೀರಾ?
ಆಗ್ತದೆ ವ್ಯಾಪಾರ. ಎಲ್ಲ ಖರ್ಚು ಬರುತ್ತಲ್ಲ, ಬೆಳೆಯೋಕ್ಕೆ, ಕಾರ್ಗೆ, ಪೆಟ್ರೋಲ್ಗೆ, ಮತ್ತು ಡೀಸೆಲ್ಗೆ, ಪ್ರತಿಯೊಂದಕ್ಕೂ, ಮೇವಿಗೆ, ಕೂಲಿಗೆ, ಎಲ್ಲಕ್ಕೂ ಖರ್ಚು ಮಾಡಬೇಕು.
ಈಗ ಡೈಲಿ ನಿಮಗೆ 50,000 ರೂಪಾಯಿ ಅಂತ ಅಂದರೆ ಒಂದು ತಿಂಗ್ಳಿಗೆ ವಹಿವಾಟು ಎಷ್ಟಾಯ್ತು ನಿಮ್ಮದು?
ಹೆಚ್ಚು ಕಮ್ಮಿ ಒಂದು ತಿಂಗ್ಳಿಗೆ ಆಗುತ್ತೆ ಒಂದು 50,000 60,000 ರೂಪಾಯಿ ಆದಾಯ ಬರುತ್ತೆ. ಡೈಲಿ 50,000 ರೂಪಾಯಿ ವ್ಯಾಪಾರ ಆದರೆ ಖರ್ಚು 5,000 ರೂಪಾಯಿ ತನಕ ಉಳಿಯುತ್ತೆ.
ವಹಿವಾಟು ನಾನು ಹೇಳಿದ್ದು ಎಲ್ಲ ಖರ್ಚುಗಳಿದೆ.
ಕಷ್ಟಪಟ್ಟು ಬೆಳಗ್ಗೆ ಸಂಜೆ
ಈಗ 50,000 ಇಂಟು 30 ಎಷ್ಟಾಯಿತು?
ಏನು ಈಗಿನ ರೈಟಲ್ಲಿ ಏನು ಕಡಿಮೆ ಇದೆ?
ಅಲ್ಲ, ಅಂದಾಜು ಲೆಕ್ಕ ಹಾಕೋಣ ಅಂತ.
ಅಂದಾಜು ಲೆಕ್ಕ ಹಾಕ್ರು ಏನು ಕಡಿಮೆ ಇದೆ? ಹುಳ್ಳಿಕಾಯಿ ಬಂದು 100 ರೂಪಾಯಿ ಇದೆ, ಮೆಣಸಿನ್ಕಾಯಿ ಬಂದು 100 ರೂಪಾಯಿ ಇದೆ.
ಅಲ್ಲ ಸರಿ, ನಾನು ಹೇಳ್ತಾ ಇರೋದೇನು ಈಗ 50 ಇಂಟು
ಹ್ಞೂ
30 ಎಷ್ಟಾಯಿತು?
ಹ್ಞೂ ಎಷ್ಟಾಗುತ್ತೆ? ಒಂದು 30 ದಿನಕ್ಕೆ ಒಂದು 2 Lakh ರೂಪಾಯಿ ಆಗುತ್ತೆ.
2 Lakh ರೂಪಾಯಿ ಟ್ರಾನ್ಸಾಕ್ಷನ್ನು.
ಹ್ಞೂ ಟ್ರಾನ್ಸಾಕ್ಷನ್ ಆಗ್ತದೆ,
ಅದರಲ್ಲಿ ಉಳಿಯೋದು ಕಮ್ಮಿ ಇರ್ಬೋದು, ಕೊಳ್ತೋಗೋದಿರ್ಬೋದು, ಅದು ಬೇರೆ ವಿಚಾರ.
ಹೋಗುತ್ತೆ. ಏನೋ ಕೊಳ್ತೋ ಕೊಳ್ತೋ ಏನು ಇರೋಲ್ಲ, ಎಲ್ಲ ನೀಟಾಗಿರುತ್ತೆ.
ಅವೆಲ್ಲ ಕೊಳ್ತೋಗಿದ್ದು ಏನು ಮಾಡ್ತೀರಾ?
ಈ ಫ್ರೆಶ್ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ತೊಗೊತೀನಿ.
ಕೊಳ್ತೋದ್ರೆ ಏನು ಮಾಡ್ತೀರಾ?
ಕೊಳ್ತೋದ್ರೆ ಎಲ್ಲ ತಗೊಂಡೋಗಿ ಕುರಿ ಇದೆ, ಮೇಕೆ ಇದೆ, ಕಟ್ ಮಾಡಿ ಕಟ್ ಮಾಡಿ ತಿನ್ನಿಸ್ಬಿಡ್ತೀವಿ.
ಈಗ ಹಳ್ಳಿಲೇ ಇಷ್ಟೊಂದು ವ್ಯಾಪಾರ ಆಗ್ತೈತೆ.
ಹ್ಞೂ ಎಲ್ಲ ಹಳ್ಳಿಲೂ ತೊಗೊತಾರೆ.
ಈಗ
ಈಗ ಯಾರೂ ಸಿಟಿಗೆ ಹೋಗೋದೇ ಇಲ್ಲ. ಎಲ್ಲ ಮನೆ ಮನೆಗೆ, ಎಲ್ಲ ಪ್ರತಿಯೊಂದು ಮನೆ. ಸಿಟಿಗಿಂತ ಸಿಟಿಲಿ ತಿನ್ನೋದು ತುಂಬ ಕಡಿಮೆ, ಊರಲ್ಲೇ ಹಳ್ಳಿಗಳಲ್ಲೇ ಜನ ಜಾಸ್ತಿ ತಿಂತಾಯಿದ್ದಾರೆ. ಈಗ ಸಿಟಿನಲ್ಲಿ ತಿಂತಾಯಿಲ್ಲ ಜನಗಳು, ಹಳ್ಳಿನಲ್ಲೇ ಜಾಸ್ತಿ ತಿಂತಾಯಿದ್ದಾರೆ.
ಸರ್ಕಾರ ಪಿಂಚಿಂದು ಎಲ್ಲ ಮೂಲೆ.
ಯಾರು ಬೆಳೆಯೋದೇ ಇಲ್ಲ, ಎಲ್ಲ ಸೋಂಬೇರಿಗಳಾಗ್ಬಿಟ್ಟವ್ರು ಹಳ್ಳಿ ಜನ. ಕೂತ್ಕೋತಾರೆ ಆರಾಮಾಗಿ, ಸರ್ಕಾರದಿಂದ 2000 ರೂಪಾಯಿ ದುಡ್ಡು ಬರುತ್ತೆ, ತಗೋತಾರೆ. ಅಜ್ಜಿದಿರು ಪಿಂಚಿನ್ ತಗೋತಾರೆ, ಬರ್ತಾರೆ. ಅವ್ರಿಗೇನು ಬೇಕು, ಗೆಣಸು, ಹುಳ್ಳಿಕಾಯಿ ಎಲ್ಲ ಕಾಲು ಕಾಲು ಕೆಜಿ ತಗೋತಾರೆ. ಪ್ರತಿಯೊಂದು ಮನೇಲೂ ಅಜ್ಜಿದಿರು ಬರ್ತಾರೆ, ಎಲ್ಲ ತಗೊಂಡೋಗಿ ಹಾಕ್ತಾರೆ. ಸರ್ಕಾರದಿಂದ ಫ್ರೀ ದುಡ್ಡು ಬರುತ್ತೆ, ಫ್ರೀ ಕರೆಂಟ್ ಇರುತ್ತೆ, ಎಲ್ಲ ಇರುತ್ತೆ. ಎಲ್ಲ ಹೆಂಗಸ್ರುಗಳ ಹತ್ರ ದುಡ್ಡು ಇರುತ್ತೆ.
ಫ್ರೀ ಅಕ್ಕಿ
ಈಗ ಮುಂಚೆ ತತ್ತಿರಲಿಲ್ಲ, ಈಗಂತೂ ಎಲ್ಲ ಪುಕ್ಸಟ್ಟೆ ದುಡ್ಡಲ್ಲ, ಆರಾಮಾಗಿ ತಿಂತಾರೆ, ಚೆನ್ನಾಗಿ ತಿಂತಾರೆ. ಈಗ ಮುಂಚೆ ಥರ ಇಲ್ಲ,
ಒಟ್ಟಿನಲ್ಲಿ ಈಗೆಲ್ಲ ಚೆನ್ನಾಗಿ ಸುಭಿಕ್ಷವಾಗಿದ್ದಾರೆ.
ಎಲ್ಲರೂ ಇದ್ದಾರೆ, ಎಲ್ಲ ಪರಿಚಯ ಆಗ್ಬಿಟ್ಟಿದ್ದಾರೆ.
ಕೆಲಸ ಮಾಡ್ತಾರಾ ಬರೀ ಹಿಂಗೇನಾ?
ಏನು ಕೆಲಸ ಮಾಡ್ತಾರೆ, ಏನು ಮಾಡ್ತಾರೋ.
ಕೂಲಿ ಹೆಂಗೆ ಬೆಳೆಯೋಕ್ಕೆ?
ಬೆಳೆಯೋಕ್ಕೆ ಕೂಲಿ ಯಾರು ಬರ್ತಾಯಿದ್ದಾರೆ ಸರ್? ಎಲ್ಲ ಈಗ ಮಿಷಿನರಿಗಳು ಬಂದವೆ, ಟ್ಯಾಕ್ಟ್ರುಗಳು, ಉಳುಮೆದೆಲ್ಲ ಬಂದಿದೆ, ಕಳೆ ಔಷಧಿ ಬಂದಿದೆ, ಎಲ್ಲ ಬಂದಿದೆ. ನಾವೇ ಸಣ್ಣ ಟಿಲ್ಲರ್ ಇಟ್ಕೋತೀವಿ, ಯಾರನ್ನೂ ಆಳುಗಳೇನು ತಗೊಳ್ಳೋದಿಲ್ಲ. ನಾವೇ ಹೆಂಡ್ತಿ ಮಕ್ಕಳು ನಾವು ಮನೆಯಲ್ಲೇ ಕಿತ್ಕೊತೀವಿ, ತೊಗೊಂಬಂದು ತುಂಬ್ಕೊಂಡು ತೊಗೊಂಡು ಬರ್ತೀವಿ.
ನೀವು ಲೇಬರ್ ಏನು ಕೊಡಲ್ವಾ?
ಲೇಬರ್ ಏನು ಕೊಡೋದಿಲ್ಲ. ಯಾರು ಬರ್ತಾರೆ ಲೇಬರು?
ಹೆಂಗ್ ನಡಿ ಅಲ್ಲ, ಹೆಂಗ್ ನಡಿ
ಈಗ ಸರ್ಕಾರದವರೇ 2000 ರೂಪಾಯಿ ಅವ್ರಿಗೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಲೇಬರ್ ಕರೆಯೋದು ಯಾರು ಹೋಗ್ರಿ, ಸೊಸೈಟಿ ಅಕ್ಕಿ ಬರ್ತದೆ ತಿಂತೀವಿ ಅಂತಾರೆ. ಇಲ್ಲಿ ತೊಗೊಂಬಂದ್ರೆ ಎಲ್ಲ ಅಲ್ಲೇ ಇರುತ್ತೆ. ಅದು ಹೆಂಗಿರೋ 3-4 ಸಾವಿರ ರೂಪಾಯಿ ಆಗುತ್ತೆ, 3-4 ಸಾವಿರ ರೂಪಾಯಿ ದುಡ್ಡಾಗುತ್ತೆ ಅವ್ರಿಗೆ.
ಅಯ್ಯೋ ಈ ಬಣ್ಣ.
ಅದೇ ಮಸ್ತಾಗುತ್ತೆ ಅವ್ರಿಗೆ, ಸಾಕು. ಒಂದು ಎಣ್ಣೆ ಎಷ್ಟು ಬೇಕಾಗುತ್ತೆ?
ಅಯ್ಯೋ ಯಪ್ಪ, ಇಲ್ಲಿ ನೋಡಿ, ಇಲ್ಲಿ ಹಾಕಿದೀನಿ, ಇದು ಹಾಕು.
ಹಾಂ,
ಈಗ ಅವ್ರಿಗೆ ಐಟಮ್ ಅಂತ ಕೊಡಿ, ಹಂಗೆ ಮಾತಾಡೋಣ.
ತಗೊಳ್ಳಿ, ತೂಕ ಮಾಡ್ಕೊಂಡು ತಗೊಳ್ಳಿ ಎಲ್ಲ.
ತಗೋ, ಮಾಡಿದೀನಿ ತಗೋ.
ಅಮ್ಮ, ಈಗ ನೀವು ತರಕಾರಿ ಎಲ್ಲ ತಗೊಳ್ತಾ ಇದ್ದೀರಲ್ಲ, ಪರವಾಗಿಲ್ಲ ಇವ್ರ ಹತ್ರ?
ಹಾಂ, ಪರವಾಗಿಲ್ಲ.
ಹಾಂ, ಹೆಂಗೆ ಕೊಡ್ತಾರೆ ರೇಟು?
ಅವು ಏನಿಲ್ಲ, ಮಾಮೂಲಿ
पूरी मिक्स दाल 1.5 kg है,
ಹಾಂ, ಮಾರ್ಕೆಟಲ್ಲಿ ಏನು ರೇಟ್ ಇರುತ್ತೋ ಆ ರೇಟು.
ಕೊಡ್ತಾರೆ, ಪರವಾಗಿಲ್ಲ. ಹ್ಞೂ ಹ್ಞೂ.
ಈಗ ನೀವು ಮಾರ್ಕೆಟ್ಗೆ ಹೋಗಂಗಿಲ್ಲ.
ಇಲ್ಲ, ಮನೆ ಬಾಗ್ಲೇ ತಂದು ಕೊಡ್ತಾರೆ, 6ಕ್ಕೆ 3ಕ್ಕೆ.
ಹಾಂ, ನಿಮ್ಮ ಮನೇಲಿ ಖಾಲಿ ಆದ ತಕ್ಷಣ
1.5 kg है, देख लो।
ಹ್ಞೂ, ತರ್ತಾರೆ.
ಇಲ್ಲಿಗೆ ತರ್ತಾರೆ, ನೀವು ತಿಂತೀರಾ ತಗೊಂಡು, ಖುಷಿ ಆಗುತ್ತಾ?
ಹ್ಞೂ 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 ಹ್ಞೂ.
ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ಜಯಲಂಪಮ್ಮ, ಕಗ್ಗೆರೆ.
ಯಾವ ಊರಿದು? ಹ್ಞೂ, ನೋಡಿ, ಇದು ಜಯಲಕ್ಷ್ಮಮ್ಮನವ್ರ ಮಾತು.
तो आइडिया।
ನಾವು ಮಾರ್ಕೆಟ್ಗೆ ಹೋಗಂಗೆ ಇಲ್ಲ, ಅವರೆಲ್ಲ ಇಲ್ಲಿಗೆ ತಂದು ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇವರೆಲ್ಲ ತರಕಾರಿನ ಬೆಳೀತಾ ಇದ್ದವ್ರು ಇವತ್ತು ಕೊಂಡು ತಿಂತಾ ಇದ್ದಾರೆ. ಆಧುನಿಕತೆ ತುಂಬ ಬೆಳೀತಾ ಇದೆ. ತರಕಾರಿ ಅಂಗಡಿ ನಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ. ಈ ಫೋನ್ ನಂಬರ್ ಹಾಕಿರ್ತೀನಿ, ನೀವು ಈ ಭಾಗದವರಾದರೆ ದಯವಿಟ್ಟು ಕರೆ ಮಾಡಿ. ಓಕೆ, ಇಷ್ಟು ಇವ್ರ ಮಾತಾಗಿದೆ ಸ್ನೇಹಿತರೆ. ನೋಡಿ, ಇವರು ತರಕಾರಿ ವ್ಯಾಪಾರ ಮಾಡ್ತಾರೆ. ಅಮೃತೂರು ಭಾಗದಲ್ಲಿ ಇವ್ರ ಊರಿದೆ, ಹೊಸಪುರ ಅಂತ ಹೇಳಿ. ಅಲ್ಲಿ ತರಕಾರಿಗಳನ್ನ ಬೆಳೆದು ತೊಗೊಂಬಂದು ಹಳ್ಳಹಳ್ಳಿಗಳಲ್ಲಿ ತಮ್ಮ ಒಂದು ವಾಹನದಲ್ಲಿ ಮಾರಾಟ ಮಾಡ್ತಾರೆ.
ಕೆಲವರು ಕಾಯ್ತಾ ಇರ್ತಾರೆ ಇವತ್ತು ತರಕಾರಿ ಗಾಡಿ ಬರಲಿಲ್ಲ ಅಂತ. ಯಾಕೆಂದರೆ ಕುಣಿಗಲ್ಗೆ ಮಾರ್ಕೆಟ್ಗೆ ಬರಬೇಕಾಗತ್ತೆ, ಇವ್ರು ಬಂದರೆ ತರಕಾರಿ ಖರೀದಿ ಇಲ್ಲೇ ಮಾಡ್ಬೋದು ಅನ್ನೋ ಉದ್ದೇಶ ಆಗಿದೆ. ನೀವು ಈ ಭಾಗದವರಾಗಿದ್ದರೆ ಇವರಿಗೆ ಕರೆ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಇನ್ನಷ್ಟು ಜನಕ್ಕೆ ಶೇರ್ ಮಾಡೋದಕ್ಕೆ ದಯವಿಟ್ಟು ನೀವು ಮರಿದಲ್ಲೇ ಇದನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.